ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಬೆಳಗುತ್ತಿ ಗ್ರಾಮದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಹಾಗೂ ಬೆಳಗುತ್ತಿ ಹೋಬಳಿ ಘಟಕದ ಉದ್ಘಾಟನಾ ಸಮಾರಂಭ. ಹೊನ್ನಾಳಿ-ನ್ಯಾಮತಿ ಅವಳಿ ತಾಲೂಕಿನ ಬೆಳಗುತ್ತಿಯ ಶ್ರೀ ಪಾಂಡುರಂಗ ರುಕ್ಮಿಣಿ ಸಮುದಾಯ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನ್ಯಾಮತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಬೆಳಗುತ್ತಿ ಹೋಬಳಿ ಇವರ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಬೆಳಗುತ್ತಿ ಹೋಬಳಿ ಘಟಕದ ಉದ್ಘಾಟನಾ ಸಮಾರಂಭ ಅದ್ದೂರಿಯಿಂದ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ RT Nagaratna Kannada ಧ್ವಜಾರೋಹಣ ನೆರವೇರಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ವಾಮದೇವಪ್ಪನವರು ಹೋಬಳಿ ಘಟಕದ ನಾಮಫಲಕ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಳಗುತ್ತಿ ಹೋಬಳಿ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕವಿರಾಜ್ MG ರವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನ್ಯಾಮತಿಯ DM Halaradhya ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಬೆಳಗುತ್ತಿಯ ನಾಗರಾಜಪ್ಪ ಎಸ್ ರವರು ಉಪಸ್ಥಿತರಿದ್ದರು. ಹಾಗೂ ಶಾಲಾ ಮಕ್ಕಳಿಂದ ನೃತ್ಯ ಪ್ರದರ್ಶನ ಜರುಗಿತು. ಹಾಗೂ ಬೆಳಗುತ್ತಿ ಹೋಬಳಿ ಘಟಕದ ಉದ್ಘಾಟನಾ ಸಮಾರಂಭ ಮತ್ತು ಪದಾಧಿಕಾರಿಗಳ ಆಯ್ಕೆ ಹೀಗಿವೆ. ಬೆಳಗುತ್ತಿ ಹೋಬಳಿ ಘಟಕದ ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರಾಗಿ ಕವಿರಾಜ್ MG, ಗೌರವ ಕಾರ್ಯದರ್ಶಿ ಹಳದಪ್ಪ JT, ಕೋಶಾಧ್ಯಕ್ಷರಾಗಿ G Nagarajappa, ಸಂಘಟನಾ ಕಾರ್ಯದರ್ಶಿ ಸೋಮಸುಂದರ್ ರಾಜರಸ್, ಮಹಿಳಾ ಪ್ರತಿನಿಧಿ ಇಂದಿರಾ KM, ಪ್ರಜಾಪ್ರತಿನಿಧಿ ವಿಜಯ್ ನಾಯಕ್, ಪವರ್ಗ ಪ್ರತಿನಿಧಿ ಪ್ರಕಾಶ್ BR, ಹಿಂದುಳಿದ ವರ್ಗಗಳ ಪ್ರತಿನಿಧಿ GH Parameshwarappa, ಅಲ್ಪಸಂಖ್ಯಾತರ ಪ್ರತಿನಿಧಿ ಮಹಮ್ಮದ್ ಅಕ್ಬರ್, ಪದವಿ ಪೂರ್ವ ಕಾಲೇಜಿನ ಮುಖ್ಯಸ್ಥರು ನಾಗರತ್ನ BK, ಸಂಘಟನಾ ಕಾರ್ಯದರ್ಶಿ ಭೋಜರಾಜ್. ಈ ಸಮಾರಂಭದಲ್ಲಿ ಬೆಳಗುತ್ತಿ ಹೋಬಳಿಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿ, ಸ್ತ್ರೀಶಕ್ತಿ ಸಂಘಟನೆಗಳು, ಶಾಲಾ ಕಾಲೇಜುಗಳ ಅಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳು, ಹೋಬಳಿಯ ಕನ್ನಡ ಮನಸ್ಸುಗಳು ಹಾಗೂ ಊರಿನ ಗ್ರಾಮಸ್ಥರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಾಟಕದ ಹೆಸರು ಇಮ್ಮಡಿ ಪುಲಕೇಶಿ ಮತ್ತು ಮಂಗಳೇಶ. ಸನ್ನಿವೇಶ. ಸನ್ನಿವೇಶ. ಇಮ್ಮಡಿ ಪುಲಕೇಶಿ ತನ್ನ ಚಿಕ್ಕಪ್ಪನೊಡನೆ ಯುದ್ಧ ಮಾಡಿ ರಾಜನಾಗುವ ಸನ್ನಿವೇಶ. ಪಾತ್ರಧಾರಿಗಳ ಹೆಸರು: ಈಕೆ ಪ್ರಗತಿ, ಇಮ್ಮಡಿ ಪುಲಕೇಶಿ, ಈಕೆ ಸಿಂಚನ, ಇಮ್ಮಡಿ ಪುಲಕೇಶಿಯವರ ತಾಯಿ. ನಾನು ಮಂಗಳೇಶ, ಈತ ನನ್ನ ಮಗ ಶಮಂತ.